ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರಿಯ ಸಹೋದರಿ ಸಹೋದರ, ಹೇಗಿದ್ದೀರಾ? ಕರ್ತನ ಕೃಪೆಯಿಂದ ನೀವೆಲ್ಲರೂ ಚೆನ್ನಾಗಿದ್ದೀರಿ ಎಂದು ನಾನು ನಂಬುತ್ತೇನೆ. ನಿಮ್ಮೆಲ್ಲರಿಗಾಗಿ ಪ್ರಾರ್ಥಿಸ್ತೇನೆ. ಪ್ರತಿನಿತ್ಯ ದೇವರ ವಾಕ್ಯಗಳನ್ನ ಕೇಳುತ್ತಾ ಧೈರ್ಯ ಹೊಂದಿಕೊಳ್ಳುತ್ತಾ ಇದ್ದೀರಾ. ಕರ್ತನಿಗೆ ಸ್ತೋತ್ರ. ಕ್ರಿಸ್ತನ ಮಕ್ಕಳಾದ ನಾವು ಯಾವಾಗಲೂ ಪ್ರಾರ್ಥನೆಯನ್ನ ಮಾಡುತ್ತೇವೆ. ಪ್ರಾರ್ಥನೆ ಪ್ರತಿ ಕ್ರೈಸ್ತನ ಒಂದು ಉಸಿರಿನ ಹಾಗೆ. ಹಾಗಾದ್ರೆ ಇವತ್ತು ನಾವು ಅದೇ ರೀತಿಯಾದಂಥ ವಿಷಯಗಳನ್ನ ನಾವು ಧ್ಯಾನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಯಾರಾದರೂ ಹುಟ್ಟಿ ಒಟ್ಟೊಟ್ಟಿಗೆ ಬೆಳೆದಂತ ಅಣ್ಣ ತಮ್ಮಂದಿರು ತಮ್ಮ ಅಣ್ಣನನ್ನ ಎದುರುಗೊಳ್ಳಕ್ ಹೋಗುವಾಗ ಭಯ ಪಡ್ತಾರಾ? ಭಯ ಪಡೋದಿಲ್ವಲ್ಲ. ಅವ್ರು ಹೇಳ್ತಾರೆ ನಮ್ಮ ಅಣ್ಣ ಅಂತ ಹೇಳ್ಬೋದು. ಆದ್ರೆ ಇಲ್ಲಿ ನೋಡುವಂತ ವ್ಯಕ್ತಿ ತನ್ನ ಅಣ್ಣನನ್ನ ನೋಡಿ ಭಯ ಪಡ್ತಾ ಇದ್ದಾನೆ. ಭಯದಲ್ಲಿ, ಒಂದು ಕಳವಳದಲ್ಲಿ, ದಿಗ್ಭ್ರಮೆಯಲ್ಲಿ ದೇವರಿಗೆ ಪ್ರಾರ್ಥನೆಯನ್ನ ಮಾಡುತ್ತಾ ಇದ್ದಾನೆ. ಹಾಗಾದ್ರೆ ಇವತ್ತಿನ ಒಂದು ವಾಕ್ಯದಲ್ಲಿ ನಿಮ್ಮೆಲ್ಲರಿಗೂ ಒಂದು ಉತ್ತಮವಾದಂಥ, ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿರುವಂಥ ವಾಕ್ಯ ಸಂದೇಶವು ನಿಮಗೆ ಸಿಗುತ್ತದೆ ಎಂದು ನಾನು ನಂಬುತ್ತಾ ಇದ್ದೇನೆ. ದೇವರಿಗೆ ಸ್ತೋತ್ರ. ಹಾಗಾದ್ರೆ ಯಾಕೋಬನ ಪ್ರಾರ್ಥನೆ ಏನಾಗಿತ್ತು, ಹೇಗಿತ್ತು, ಹೇಗೆ ದೇವರು ಉತ್ತರ ಕೊಟ್ಟನು, ಯಾವ ರೀತಿಯಲ್ಲಿ ಅವನನ್ನು ಬಿಡಿಸಿದನು, ಇದೆಲ್ಲವನ್ನ ನಾವು ದೇವರ ವಾಕ್ಯದಲ್ಲಿ ಇವತ್ತು ನಾವು ನೋಡೋಣ. ಅದರಂತೆ ಕರ್ತನು ನಮ್ಮನ್ನು ಕೂಡ ಬಿಡಿಸಲಿ ಎಂದು ನಾವು ನಂಬೋಣ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ಆದಿಕಾಂಡ ಗ್ರಂಥ ಮೂವತ್ತ ಎರಡನೆಯ ಅಧ್ಯಾಯ ಹತ್ತನೆಯ ವಚನ. ನೀನು ನಿನ್ನ ದಾಸನಾದ ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ನಿನ್ನ ವಾಗ್ದಾನವನ್ನು ನೆರವೇರಿಸಿದ್ದೀಯಲ್ಲ, ನಾನು ಅದಕ್ಕೆ ಕೇವಲ ಅಪಾತ್ರನಾಗಿದ್ದೇನೆ. ಈ ರೀತಿಯಾಗಿ ಪ್ರಾರ್ಥನೆ ಮಾಡುತ್ತಿರುವಂಥವನು ಯಾಕೋಬನಾಗಿದ್ದಾನೆ. ಪ್ರಿಯ ದೇವಜನವೇ, ಯಾಕೋಬನು ಈಗ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇದ್ದಾನೆ, ಕಷ್ಟಕರವಾದ ಸ್ಥಿತಿಯಲ್ಲಿದ್ದಾನೆ. ಅದು ಏನು ಎಂಬುದಾಗಿ ನಾನು ನಿಮಗೆ ಹೇಳುತ್ತೇನೆ ಮತ್ತು ಯಾಕೆ ಈ ರೀತಿ ಪ್ರಾರ್ಥನೆ ಮಾಡಿದ್ದನು ಅಂತ ನಾನು ನಿಮಗೆ ಹೇಳುತ್ತೇನೆ. ದೇವರಿಗೆ ಸ್ತೋತ್ರ. ಮತ್ತೆ ಬೀದರ್ ಎಲ್ಲಿರುವಂತ, ಬೀದರ್ ಸುತ್ತ ಇರುವಂತ ಜನರಿಗೆ ನಾನು ಮತ್ತೆ ಹೇಳೋದೇನೆಂದ್ರೆ, ನೌಬಾದಲ್ಲಿ ಬರ್ತಾ ಇದ್ದೇನೆ. ಈ ಒಂದು ವಾಲ್ ಪೋಸ್ಟರ್ನ ಪೋಸ್ಟರ್ನ ನೀವು ನೋಡಿರ್ತಾ ನೋಡ್ತೀರಾ. ಈ ಒಂದು ಸ್ಥಳದಲ್ಲಿ ಪಾಸ್ಟರ್ ನಂಬರ್ ಅನ್ನು ನಿಮಗೆ ಕೊಡ್ತಾರೆ. ಒಂದು ವೇಳೆ ಯಾರಾದರೂ ಅಕ್ಕಪಕ್ಕ ಇರುವಂಥವರು ದಯಮಾಡಿ ಪಾಸ್ಟರ್ಗೆ ಫೋನ್ ಮಾಡಿ ತಿಳ್ಕೊಳ್ಳಿ. ಆ ಫೋನ್ ಮಾಡಿ ಆ ಅವ್ರು ಯಾವಾಗ ಅಂತ ಹೇಳ್ತಾರೋ ಈ ವಿಡಿಯೋ ನೋಡಿದ ತಕ್ಷಣ.
ಟೈಮ್ ಹೇಳ್ತಾರೆ ಮತ್ತು ಸ್ಥಳ ಹೇಳ್ತಾರೆ. ನೀವು ಅಲ್ಲಿಗೆ ಬನ್ನಿ, ನೇರವಾಗಿ ದೇವರ ವಾಕ್ಯವನ್ನು ಕೇಳಿ ಒಬ್ಬರಿಗೊಬ್ಬರು ಪ್ರಾರ್ಥಿಸಿಕೊಂಡು ಉತ್ತೇಜಿಸಿಕೊಳ್ಳೋಣ. ಸರಿನಾ? ದೇವರಿಗೆ ಸ್ತೋತ್ರ. ನನ್ನ ಪ್ರಿಯ ದೇವಜನವೇ, ಈಗ ನಾವು ನೋಡುವಾಗ, ಈ ವಾಕ್ಯವನ್ನು ನೋಡುವಾಗ ದೇವರ ಬಳಿಯಲ್ಲಿ ಭಕ್ತನಾದಂಥ ಯಾಕೋಬನು ಬಂದು, ನೀನು ನಿನ್ನ ದಾಸನಾದ ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟಿ ಎಂದು ಹೇಳುತ್ತಾ ಇದ್ದಾನೆ. ಇವತ್ತು ನೀವು ನಾನು ಇದೇ ಮಾತನ್ನು ಹೇಳಬೇಕು, ದೇವರೇ, ನಿನ್ನ ದಾಸಳಾಗಿರುವ, ನಿನ್ನ ಮಗಳಾಗಿರುವ, ನಿನ್ನ ಮಗನಾಗಿರುವ ನನ್ನ ಮೇಲೆ ನೀನು ಎಷ್ಟೋ ಪ್ರೀತಿಯನ್ನ ಇಟ್ಟಿದ್ದೀಯಪ್ಪ ಎಂದು ದೇವರಿಗೆ ನಾವು ಹೇಳಬೇಕು. ಖಂಡಿತ ದೇವರು ಅದನ್ನ ಮೆಚ್ಚುವಂತ ದೇವರಾಗಿದ್ದಾನೆ. ಯಾಕೆಂದ್ರೆ ಈ ಒಂದು ಪ್ರಾರ್ಥನೆಯಲ್ಲಿ, ಯಾಕೋಬನ ಪ್ರಾರ್ಥನೆಯಲ್ಲಿ ನಮ್ರತೆ ಮತ್ತು ಪಶ್ಚಾತ್ತಾಪವನ್ನ ನೋಡ್ತಾ ಇದ್ದೇವೆ. ಅಂದ್ರೆ ನಾವು ಪ್ರತಿ ಸಾರಿ ದೇವರ ಬಳಿಯಲ್ಲಿ ಬಂದು ಪ್ರಾರ್ಥಿಸುವಾಗ ಪಶ್ಚಾತ್ತಾಪ ಪಡಬೇಕು ಮತ್ತು ನಮ್ರತೆಯಿಂದ, ಒಂದು ಒಂದು ಹಂಬಲ್ನೆಸ್ ಇಂದ, ತಗ್ಗಿಸಿಕೊಳ್ಳುವಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ಯಾಕೆ ನಾವು ಪಶ್ಚಾತ್ತಾಪ ಪಡುತ್ತೇವೆ ಗೊತ್ತಾ? ಕೆಲವು ಸಾರಿ ನಾವು ತಪ್ಪುಗಳನ್ನ ಮಾಡಿರುತ್ತೇವೆ, ದೇವರಿಗೆ ವಿರೋಧವಾಗಿ ನಡ್ಕೊಂಡಿರುತ್ತೇವೆ, ಏನೋ ದ್ರೋಹ ಮಾಡಿ, ಏನೋ ಕೆಟ್ಟದ್ದನ್ನ ಮಾಡಿ ತಪ್ಪಾದ ಮಾರ್ಗದಲ್ಲಿ ನಡೆಯುತ್ತಾ ಇರ್ತೇವೆ. ದಿಢೀರ್ನೆ ನಮ್ಮ ಮುಂದೆ ಒಬ್ಬ ಶತ್ರು, ದಿಢೀರ್ನೆ ನಮ್ಮ ಮುಂದೆ ಒಂದು ರೋಗ, ದಿಢೀರ್ನೆ ನಮ್ಮ ಕುಟುಂಬದಲ್ಲಿ ಬಿರುಕು, ದಿಢೀರ್ನೆ ನಮ್ಮ ಜೀವಿತದಲ್ಲಿ ಅಲ್ಲಕೋಲ್ಲಲ್ಲ ಉಂಟಾಗ್ಬಿಡ್ತದೆ. ಆಗ ಕಾರಣ ಏನು ಗೊತ್ತಾ? ಏನಾದರೂ ಕೆಲವು ತಪ್ಪುಗಳನ್ನು ನಾವು ಮಾಡಿರ್ತೇವೆ. ಈಗ ಆ ತಪ್ಪುಗಳಿಂದ, ಆ ಸಮಸ್ಯೆಯಿಂದ, ಆ ರೋಗದಿಂದ, ಆ ಸಂಕಟದಿಂದ ಬಿಡುಗಡೆ ಹೊಂದುವುದು ಹೇಗೆ? ಹೇಗೆಂದರೆ ಮೊದಲು ನಾವು ನಮ್ಮನ್ನ ದೇವರಿಗೆ ಒಪ್ಪಿಸಿಕೊಟ್ಟು ಪಶ್ಚಾತ್ತಾಪ ಪಡಬೇಕು. ಯಾವ ರೀತಿಯಾಗಿ ಅಂತ ಹೇಳಿದರೆ, ಈ ಒಂದು ಯಾಕೋಬನು ತನ್ನನ್ನು ತಾನು ಹೇಗೆ ಹೇಳ್ಕೊಡ್ತಾ ಇದ್ದಾನಂದ್ರೆ, ನಿನ್ನ ದಾಸನಾದ, ಅಂದ್ರೆ I am your servant ಅಪ್ಪ, ನಾನು ನಿನ್ನ ದಾಸನು. ಈ ದಾಸನಾದಂತ ನನ್ನ ಮೇಲೆ ಎಷ್ಟು ಪ್ರೀತಿಯನ್ನು ಇಟ್ಟಿದ್ದೀಯಪ್ಪ, ಹೌದಲ್ವಾ? ದೇವರನ್ನ ನಾವು ಹೊಗಳುವಾಗ, ದೇವರನ್ನ ಪ್ರಾರ್ಥಿಸುವಾಗ, ದೇವರೆಷ್ಟು ಮಹೋನ್ನತನು, ನಾವೆಷ್ಟು ಹೀನರು, ಎಷ್ಟು ಧೂಳಿಗೆ ಸಮಾನರು, ಏನು ಇಲ್ಲದವರು ಎಂಬುದನ್ನು ನಾವು ನೆನೆಸಿಕೊಂಡಾಗಲೇ ದೇವಾದಿ ದೇವನ ಮಹಿಮೆ, ದೇವಾದಿ ದೇವನ ಸಹಾಯ ಹಸ್ತ ನಮಗೆ ಗೊತ್ತಾಗ್ತದೆ. ಇಲ್ಲದೆ ಹೋದರೆ ನಮಗೆ ಗೊತ್ತಾಗುವುದಿಲ್ಲ. ಪ್ರಿಯ ದೇವಜನವೇ, ಇವತ್ತು ವಾಕ್ಯವನ್ನು ಕೇಳುತ್ತಿರುವಂತ ನೀವು ನಾನು ನಮ್ಮನ್ನ ನಾವು ನಮ್ರತೆಯಿಂದ, ನಮ್ಮನ್ನು ನಾವು ತಗ್ಗಿಸಿಕೊಂಡು ಪಶ್ಚಾತ್ತಾಪ ಹೃದಯದಿಂದ ಪ್ರಾರ್ಥಿಸುವುದಾದರೆ ದೇವರು ಖಂಡಿತ ನಮ್ಮ ಪ್ರಾರ್ಥನೆಯನ್ನ ಆಲಿಸುತ್ತಾರೆ ಎಂಬುದಕ್ಕೆ ಈ ಮುಂದಿನ ವಾಕ್ಯಗಳು ನಮಗೆ ಉದಾಹರಣೆ ಸಹಿತವಾಗಿ ನಮಗೆ ನಾವು ನೋಡುತ್ತಾ ಇದ್ದೇವೆ ಪ್ರಿಯ ದೇವಜನವೇ. ಸೊ ಇಲ್ಲಿ ಹೇಳ್ತಾ ಇದ್ದಾನೆ, ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ನಿನ್ನ ವಾಗ್ದಾನವನ್ನ ನೆರವೇರಿಸಿದ್ದೀಯಲ್ಲ.
ಸೊ ನಮಗೆ ಒಂದು ಕಷ್ಟ ಬಂದಾಗ, ಒಂದು ಪ್ರಯಾಸ ಬಂದಾಗ ನಾವು ಕೂಡ ವಾಗ್ದಾನ ಹಿಡಿದು ಪ್ರಾರ್ಥನೆ ಮಾಡಬೇಕು. ದೇವರೇ, ನೀನು ನನಗೆ ಮಾತು ಕೊಟ್ಟಿದ್ದೀಯಾ, ವಾಗ್ದಾನ ಕೊಟ್ಟಿದ್ದೀಯಾ, ನಿನ್ನನ್ನು ನಂಬಿದ ಭಕ್ತರು, ನಿನ್ನನ್ನು ನಂಬಿದಂಥ ವಿಶ್ವಾಸಿಗಳಿಗೆ ನೀನು ಸಹಾಯ ಮಾಡಿಯೇ ಮಾಡುತ್ತೀಯ ಎಂದು ನಿನ್ನ ವಾಗ್ದಾನ ಇದೆಯಲ್ವಾ, ಅದನ್ನು ನಾನು ನಂಬ್ತಾ ಇದ್ದೇನೆ. ನಾನು ಅದಕ್ಕೆ ಕೇವಲ ಅಪಾತ್ರನು. ನೀನು ವಾಗ್ದಾನ ಮಾಡಿದ್ದರೂ ಕೂಡ ಆ ವಾಗ್ದಾನಕ್ಕೆ ನಾನು ಅಪಾತ್ರನು. ಈ ಅಪಾತ್ರನು ಅಂತ ಹೇಳುವಂಥ ಪದ ಪಶ್ಚಾತ್ತಾಪಕ್ಕೆ ಅದು ಕಾರಣವಾಗಿದೆ. ಮೊದಲನೇದು, ನಿನ್ನ ದಾಸನು ಅಂತಾನೆ, ನಾನು ನಿನಗೆ ಅಪಾತ್ರನಾಗಿದ್ದೇನೆ ಅಂತ ಹೇಳ್ತಾನೆ, ಮತ್ತು ನೀನು ಎಷ್ಟೋ ಪ್ರೀತಿಯನ್ನು ಇಟ್ಟಿದ್ದೀಯಪ್ಪ ಅಂತ ಕೂಡ ಯಾಕೋಬನು ಹೇಳುವುದನ್ನು ನಾವಲ್ಲಿ ನೋಡ್ತಾ ಇದ್ದೇವೆ. ಈಗ ಇವನ ಪರಿಸ್ಥಿತಿ ಏನು? ಯಾಕೆ ಯಾಕೋಬನು ಇಂತಹ ಪ್ರಾರ್ಥನೆಯನ್ನ ಪ್ರಾರ್ಥಿಸ್ತಾ ಇದ್ದಾನೆ ಎಂಬುದಾಗಿ ನೀವು ನೋಡುವುದಾದರೆ, ಆದಿಕಾಂಡ ಗ್ರಂಥ ಮೂವತ್ತ ಎರಡನೆಯ ಅಧ್ಯಾಯ ಆರನೆಯ ವಚನದಲ್ಲಿ, ತರುವಾಯ ಆ ದೂತರು ಯಾಕೋಬನ ಬಳಿಗೆ ತಿರುಗಿ ಬಂದು, ನಾವು ನಿನ್ನ ಅಣ್ಣನಾದ ಏಸಾವನ ಹತ್ತಿರಕ್ಕೆ ಹೋಗಿ ಬಂದಿದ್ದೇವೆ, ಅವನು ನಾನೂರು ಜನರ ಸಮೇತ ನಿನ್ನನ್ನ ಎದುರುಗೊಳ್ಳುವುದಕ್ಕೆ ಬರುತ್ತಾನೆಂದು ಹೇಳಿದಾಗ. ಈ ಒಂದು ಪರಿಸ್ಥಿತಿಯನ್ನ ಗಮನಿಸಿರಿ. ಈ ಒಂದು ದೂತರು ಅಂದ್ರೆ ದೇವದೂತರಲ್ಲ, ಆ ವ್ಯಕ್ತಿಗಳು ಬಂದು ಹೇಳ್ತಾ ಇದ್ದಾರೆ, ನಾ ಯಾಕೋಬನ ಬಳಿಗೆ ತಿರುಗಿ ಬಂದು ಹೇಳ್ತಾ ಇದ್ದಾರೆ, ನಾವು ನಿಮ್ಮ ಈ ಅಣ್ಣನಾದ ಏಸಾವನ ಹತ್ರಕ್ಕೆ ಹೋಗಿ ಬಂದೆವು, ಆದರೆ ಅವನು ನಿನ್ನನ್ನ ಎದುರುಗೊಳ್ಳೋದಿಕ್ಕೆ ಏನ್ ಮಾಡ್ತಾ ಇದ್ದಾನೆ, ನಾನೂರು ಜನರ ಸಮೇತ ಬರ್ತಾ ಇದ್ದಾನೆ ಅಂತ ಹೇಳಿ. ಯಾವಾಗ ನಾನೂರು ಜನರು ಬರ್ತಾ ಇದ್ದಾರೆ ಅಂತ ಹೇಳ್ತಾನೋ ಯಾಕೋಬನಿಗೆ ಏನಾಗುತ್ತೆ ಗೊತ್ತಾ? ಭಯ ಉಂಟಾಗುತ್ತೆ. ನಾನಾ ಮಾತು ಹೇಳ್ತಾ ಇಲ್ಲ, ಅದರ ನೆಕ್ಸ್ಟ್ ವಚನ ಆದಿಕಾಂಡ ಗ್ರಂಥ ಅದರ ಮೂವತ್ತೆರಡನೇ ಅಧ್ಯಾಯ ಏಳನೇ ವಚನ, ಯಾಕೋಬನಿಗೆ ಬಹು ಭಯವು ಕಳವಳವು ಉಂಟಾದವು. ಸ್ವಂತ ಅಣ್ಣ ತನ್ನನ್ನು ಎದುರುಗೊಳ್ಳೋದಕ್ಕೆ ಬರ್ತಾ ಇರ್ಬೇಕಾದ್ರೆ ಯಾಕೆ ಭಯ? ಯಾಕೆಂದ್ರೆ ಸ್ವ ಅಣ್ಣ ಮಾತ್ರ ಬಂದ್ರೆ ಭಯ ಇಲ್ಲ, ಅವನ ಒಟ್ಟಿಗೆ ನಾನೂರು ಜನ ಬರ್ತಾ ಇದ್ದಾರೆ. ಅದರರ್ಥ ಅರ್ಥ ಮಾಡ್ಕೊಳ್ಳಿ, ನಾನೂರು ಜನರು ಅಂದ್ರೆ ಒಂದು ವಿಧವಾಗಿ ಯುದ್ಧ ಮಾಡೋದಕ್ಕೂ ಜಗಳ ಮಾಡೋದಕ್ಕೂ ನ್ಯಾಯ ಕೇಳೋದಕ್ಕೂ ಬರುವಂತಿರ್ತದೆ. ನಾಲ್ಕು ನೂರು ಜನರನ್ನ ಕರ್ಕೊಂಡು ಬರ್ತಾ ಇದ್ದಾನೆ ಅಂತ ಹೇಳುವಾಗ, ಆದ್ರೆ ಒಂದು ವಿಷಯ ಪ್ರಿಯ ದೇವಜನವೇ, ನಮ್ಮ ವಿರೋಧವಾಗಿ ಒಂದು ಶತ್ರು, ಒಂದು ಗುಂಪು, ಒಂದು ಜನಾಂಗ, ಒಂದು ಸರ್ಕಾರ ಹಿಂತಿರುಗಿ ಬರುವಾಗ, ಅಂದ್ರೆ ನಮ್ಮ ವಿರುದ್ಧವಾಗಿ ಬರುವಾಗ ನಾವು ಒಂದು ಆಲೋಚನೆ ಮಾಡಬೇಕು, ನಾವು ಯಾಕೆ ಭಯಪಡಬೇಕು? ಕರ್ತನ ಚಿತ್ತಕ್ಕನುಗುಣವಾಗಿ ನಾವಿರುವುದಾದರೆ ನಾವು ಯಾಕೆ ಭಯಪಡಬೇಕು? ಒಳ್ಳೆಯದನ್ನು ನಾವು ಮಾಡುತ್ತಿರುವುದಾದರೆ ನಾವು ಯಾಕೆ ಭಯಪಡಬೇಕು? ಹಾಗಾದ್ರೆ ಈ ಯಾಕೋಬನು ಕರ್ತನ ಚಿತ್ತಕ್ಕನುಗುಣವಾಗಿ ಹಿಂತಿರುಗಿ ಬರ್ಲಿಲ್ವಾ? ಖಂಡಿತವಾಗಿ ಅವನು ದೇವರ ಚಿತ್ತದಂತೆ ಹಿಂತಿರುಗುತ್ತಿದ್ದಾನೆ. ಇದಕ್ಕೆ ಸಾಕ್ಷಿ ಏನಂದ್ರೆ, ಆದಿಕಾಂಡ ಗ್ರಂಥ ಮೂವತ್ತೆರಡನೇ ಅಧ್ಯಾಯ ಮೊದಲನೇ ವಚನದಲ್ಲಿ, ಯಾಕೋಬನು ಮುಂದೆ ಪ್ರಯಾಣ ಮಾಡಲು ದೇವದೂತರು ಅವನೆದುರಿಗೆ ಬಂದರು ಎಂದು ನಾವು ನೋಡುತ್ತಾ ಇದ್ದೇವೆ.
ಅಂದ್ರೆ ಈಗ ತನಗೆ ಜ್ಞಾಪಕ ಬರ್ತಾ ಇದೆ, ಇಲ್ಲ ನಾನು ವಾಗ್ದಾನದ ಭೂಮಿಗೆ ನಾನು ಹಿಂತಿರುಗಿ ಬರ್ತೇನೆ ದೇವರೇ ಅಂತ ಹೇಳಿದ ಹೇಳಿದ್ನಲ್ವಾ, ನಾನು ವಾಪಸ್ ಹೋಗ್ಬೇಕು ಅಂತ ತೀರ್ಮಾನ ಮಾಡಿಕೊಂಡು ಎಲ್ಲ ಸಿದ್ಧ ಮಾಡಿಕೊಂಡು ಹೋಗುವ ಹಿಂತಿರುಗಿ ಬರುವಂತ ಸಂದರ್ಭದಲ್ಲಿ ದೇವದೂತರು ಎದುರಿಗೆ ಬರ್ತಾರೆ. ಅಂದ್ರೆ ತಡೀಲಿಕ್ಕಾಗಿ ಅಲ್ಲ, ಅವನು ಪ್ರಯಾಣ ಸರಿ ಆಯಿತು, ನಿನ್ನ ತೀರ್ಮಾನ ಮುಂದುವರಿಸುವಂತ ಹೇಳುವುದಕ್ಕೆ ದೇವದೂತರು ಅಡ್ಡ ಬರ್ತಾರೆ ಅಂತ ನಾವು ನೋಡುತ್ತೇವೆ. ಹಾಗಾದ್ರೆ ಈ ದೇವರ ಚಿತ್ತಕ್ಕನುಸಾರವಾಗಿ ಬರುತ್ತಿರುವಂತ ಈ ಒಂದು ದೇವರ ಚಿತ್ತಾನುಸಾರವಾಗಿ ಬರುತ್ತಿರುವಂತ ಈ ಯಾಕೋಬನಿಗೆ ತನ್ನ ಅಣ್ಣನಾದಂತ ಒಂದು ವೇಳೆ ಏಸಾವನನ್ನ ಯಾಕೆ ಎದುರುಗೊಳ್ಳಲು ಭಯ ಪಡ್ತಾ ಇದ್ದಾನೆ? ನಾವು ಆದಿಕಾಂಡ ಗ್ರಂಥ ಮೂವತ್ತ ಎರಡನೇ ಅಧ್ಯಾಯ ಹನ್ನೊಂದು ಮತ್ತು ಹನ್ನೆರಡನೇ ವಚನದಲ್ಲಿ, ನನ್ನ ಅಣ್ಣನಾದ ಏಸಾವನು ಬಂದು ನನ್ನನ್ನು ನನ್ನ ಮಕ್ಕಳನ್ನು ಅವರ ತಾಯಿಯನ್ನು ಕೊಲ್ಲುವನೋ ಏನೋ ಎಂದು ನನಗೆ ಭಯವದೆ ಅವನ ಕೈಗೆ ಸಿಕ್ಕದಂತೆ ನನ್ನನ್ನು ಕಾಪಾಡಬೇಕೆಂದು ನಿನ್ನನ್ನು ಬೇಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾ ಇದ್ದಾನೆ. ಇವತ್ತು ಯಾಕೋಬನು, ಅಯ್ಯೋ ನಮ್ಮ ಅಣ್ಣ ಬಂದ್ರೆ ನನ್ನನ್ನು ಏನ್ ಮಾಡ್ಬಿಡ್ತಾನೆ, ಖಂಡಿತ ನನ್ನ ಅಣ್ಣನು ಬಂದು ನನ್ನನ್ನೂ, ನೋಡಿ ಅವನು ಹೆಂಗೆ ಭಯಪಡ್ತಾ ಇದ್ದಾನೆ, ನನ್ನನ್ನು ನನ್ನ ಮಕ್ಕಳನ್ನು ಅವರ ತಾಯಿಯನ್ನು ಮಕ್ಕಳವರ ತಾಯಿಯರನ್ನು ಕೂಡ ಕೊಂದು ಬಿಡ್ತಾನೇನೋ ಅಂತ ಭಯ ಪಡ್ತಾ ಇದ್ದಾನೆ. ನೋಡಿ ದೇವಜನವೇ, ದೇವರ ಚಿತ್ತಾನುಸಾರ ನೀನು ಹೋಗು, ಇದನ್ನ ಮಾಡು, ಈ ರೀತಿ ಇರು ಎಂದು ದೇವರು ನಮಗೆ ಕೊಟ್ಟಿರುವುದಾದರೆ, Devara Vaakya ನಮಗೆ ಬಲಪಡಿಸಿರುವುದಾದರೆ, ನಾವು ಹೋಗ್ತಾ ಇರ್ತೀವಿ, ನಮಗೆ ಡೌಟ್ ಬಂದ್ಬಿಡುತ್ತೆ, ಅಯ್ಯೋ ನಿಜವಾಗಿಯೂ ಇದು ದೇವರ ತೀರ್ಮಾನನೇನ, ನಾನು ಬಂದ್ಬಿಟ್ಟೆ, ನಾನು ಮಾಡ್ಬಿಟ್ಟೆ, ನೋಡಿದ್ರೆ ಇದರಲ್ಲಿ ಏನು ಲಾಭ ಇಲ್ಲ, ಇದು ದೇವರ ಚಿತ್ತ ಆಗಿತ್ತು ಇಲ್ವೋ ಅಂತ ಕೆಲವು ಸಾರಿ ನಮಗೆ ಅನುಮಾನ ಬಂದ್ಬಿಡುತ್ತೆ. ಯಾಕೆಂದ್ರೆ ಅದು ಯಾವುದು ಸಕ್ಸಸ್ ಆಗ್ತಾ ಇರಲ್ಲ, ಯಾವುದು ನಮ್ಮ ಕೈಗೆ ಸಿಗ್ತಾ ಇರಲ್ಲ, ಯಾವುದು ಸರಿಯಾಗಿ ನಡೀತಾ ಇರಲ್ಲ. ಇಂಥ ಸಂದರ್ಭದಲ್ಲಿ ನಮಗೆ ಏನ್ ಅನ್ಸುತ್ತಂದ್ರೆ, ಓ ಏನೋ ಇದು ದೇವ್ರ ಚಿತ್ತ ಇಲ್ಲವೇನೋ, ತಪ್ಪಾಗಿ ತೀರ್ಮಾನ ತಗೊಂಡ್ಬಿಟ್ನೇನೋ ಅಂತ ಅನಿಸ್ತಾ ಇರ್ತದೆ. ಆದ್ರೆ ನನ್ನ ಪ್ರಿಯ ದೇವಜನವೇ, ಕೆಲವು ಸಾರಿ ದೇವರ ಚಿತ್ತವಾಗಿದ್ದರೂ ಕೂಡ ಸಮಸ್ಯೆಗಳು ಬರುತ್ತವೆ. ದೇವರ ಚಿತ್ತವಾಗಿದ್ದರೂ ಕೂಡ ನಮಗೆ ಶತ್ರುಗಳು ಎದುರಾಗ್ತಾರೆ, ಸಮಸ್ಯೆಗಳು ಬರ್ತವೆ. ಆದ್ರೂ ಅವುಗಳಿಗೆ ಮುಂದಾಗಿ ನಾವು ಭಯಪಡಬೇಕಾಗಿಲ್ಲ. ಬದಲಾಗಿ ವಾಗ್ದಾನ ಕೊಟ್ಟ ದೇವರನ್ನ ನಾವು ನೆನೆಸಿಕೊಳ್ಳಬೇಕು. ಯಾಕೋಬನು ಭಯಪಡುತ್ತಾ ಇದ್ದಾನೆ ನಿಜ, ಆದರೆ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ, ದೇವರಿಗೆ ಅವನು ನೆನಪು ಮಾಡಿ ಹೇಳುವಂತ ಮಾತು, ನಿನಗೆ ಒಳ್ಳೆಯದನ್ನ ಮಾಡಿ ನಿನ್ನ ಸಂತತಿಯನ್ನು ಸಮುದ್ರದ ಉಸುಬಿನಂತೆ ಅಸಂಖ್ಯವಾಗಿ ಅಭಿವೃದ್ಧಿ ಮಾಡುವೆನೆಂದು ನೀನು ನನಗೆ ಹೇಳಿದೀಯಲ್ಲ ದೇವ್ರೇ ಅಂತ ಹೇಳ್ತಾನೆ. ಈಗ ಸಮಸ್ಯೆ ಏನು ಅಂತ ನಿಮಗೆಲ್ಲರಿಗೂ ಗೊತ್ತಿದೆ, ಅದೇನು ವಿಷಯ ಅಲ್ಲ. ಯಾಕೆ ಭಯಪಡ್ತಾ ಇದ್ದಾನೆ ತನ್ನ ಅಣ್ಣನಾದ ಏಸಾವನಿಗೆ ಅಂತ ಹೇಳ್ಬಿಟ್ರೆ, ಮೋಸಕರವಾಗಿ ತನ್ನ ಅಣ್ಣನಿಗೆ ಸಿಗಬೇಕಾದಂತ ಆಶೀರ್ವಾದವನ್ನ ತಾನು ಪಡೆದುಕೊಂಡು ರಾತ್ರೋರಾತ್ರಿ ಓಡಿ ಹೋಗಿ ತನ್ನ ಮಾವನ ಮನೆಯಾದಂಥ ಲಾಬಾನನ ಮನೆಯಲ್ಲಿ ಅಡಿಕೊಳ್ತಾನೆ. ಈಗ ತುಂಬಾ ಹಣವಂತನಾದ ಮೇಲೆ ಹಿಂತಿರುಗಿ ವಾಪಸ್ಸು ಬರ್ತಾ ಇದ್ದಾನೆ.
ಹಿಂತಿರುಗಿ ಬರುವಂತ ಇವನನ್ನ ಎದುರುಗೊಳ್ಳುವುದಕ್ಕೆ ಏಸಾವನು ಬರ್ತಾ ಇದ್ದಾನೆ. ಆದರೆ ನಿಮಗೆಲ್ಲರಿಗೂ ಸ್ಟೋರಿ ಚೆನ್ನಾಗಿ ಗೊತ್ತಿದೆ ಏನಾಗಿದೆ ಅಂತ ಹೇಳಿ. ಆದರೆ ಒಂದು ಮಾತ್ರ ನನ್ನ ಪ್ರಿಯ ದೇವಜನವೇ, ಇಂತಹ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಖಂಡಿತ ಬರುವುದುಂಟು. ಸ್ವಂತ ಅಣ್ಣ, ಸ್ವಂತದವರು, ಸ್ವಂತ ಆಫೀಸಿನವರು, ಸ್ವಂತ ಬಂಧದವರು, ಸ್ನೇಹಿತರು ನಮ್ಮನ್ನ ವಿರೋಧಿಸುವ, ಎದುರು ಬರುವ, ನಮ್ಮನ್ನ ಭಯಕ್ಕೆ ಆತಂಕಕ್ಕೆ ಒಳಪಡಿಸುವಂತ ಅನೇಕ ಕಾರ್ಯಗಳನ್ನು ನಾವು ನೋಡುತ್ತಾ ಇದ್ದೇವೆ. ಅದು ಸಂಭವಿಸುವಂತ ಕಾರ್ಯಗಳೇ. ಕೆಲವು ಸಾರಿ ನಾವು ನೋಡುವಾಗ ದಾವೀದನ ಜೀವಿತ ನೋಡುವಾಗ ತನ್ನ ಮಗನಾದಂಥ ಅಬ್ಷಲೋಮನಿಗೆ ಅವನು ಭಯ ಪಡಬೇಕಾಗ್ತದೆ, ತನ್ನ ರಾಜನಾದ ಸೋ ಸೌಲನಿಗೆ ಭಯ ಪಡಬೇಕಾಗ್ತದೆ. ಸ್ವಂತದವರೇ ತನಗೆ ವಿರೋಧಿಗಳಾಗಿ ನಿಲ್ಲುವುದನ್ನ ನಾವು ನೋಡ್ತಾ ಇದ್ದೇವೆ. ಇಂತಹ ಪರಿಸ್ಥಿತಿಗಳು ನಮಗೆ ಖಂಡಿತ ಆಗುತ್ತವೆ. ಆದರೆ ಯಾಕೋಬನು ಅಂತ ಸಂದರ್ಭದಲ್ಲಿ ಮಾಡಿದಂತ ವಿಶೇಷವಾದ ಕೃ ಕಾರ್ಯ ಏನೆಂದರೆ, ಅವನು ಕೂಡ ಏಸಾವನು ಬರ್ತಾ ಇದ್ದಾನೆ, ನಾನು ಕೂಡ ಯುದ್ಧಕ್ಕೆ ರೆಡಿ ಆಗ್ಬೇಕು ಅಂತ ಅವನು ಆಲೋಚನೆ ಮಾಡಲಿಲ್ಲ. ಬದಲಾಗಿ ಅವನು ತನ್ನ ಸೈನ್ಯವನ್ನ, ತನ್ನ ಗುಂಪನ್ನ ವಿಭಾಗ ಮಾಡಿ ತಪ್ಪಿಸಿಕೊಳ್ಳುವುದಕ್ಕೂ ಪ್ರಾಣ ಕಾಪಾಡಿಕೊಳ್ಳುವುದಕ್ಕೂ ಪ್ರಯತ್ನ ಮಾಡುವುದಲ್ಲದೆ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾನೆ. ಪ್ರಿಯ ದೇವಜನವೇ, ನಮ್ಮ ಜೀವಿತದಲ್ಲಿ ಇಂಥ ಕಠಿಣವಾದ ಭಯಂಕರವಾದ ಭಯಗಳು, ಬಲಹೀನತೆಗಳು ಆವರಿಸುವಾಗ ಈ ಒಂದು ಭಕ್ತನು ದೇವರನ್ನ ಪ್ರಾರ್ಥಿಸಿದ ಹಾಗೆ ನಾವು ಕೂಡ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿದಾಗ ನಮಗೆ ಏನು ಮುಂದೆ ನಡೀತದಂತ ನಮಗೆ ಗೊತ್ತಾಗ್ತದೆ. ನೀವು ನಿಮ್ಮ ಜೀವಿತದಲ್ಲಿ ಈ ರೀತಿಯಾದ ಅಕಸ್ಮಾತಾದ ಕೃತ್ಯಗಳು ಏನ್ ನಡೀತದೋ, ಹೇಗಾಗುತ್ತೋ, ಏನಾಗುತ್ತೋ ಅನ್ನುವಂಥ ಭಯ, ಆತಂಕ ನಿಮ್ಮಲ್ಲಿ ಇರುವುದಾದರೆ ಯೇಸುವಿನ ನಾಮದಲ್ಲಿ ಇವತ್ತು ನೀವು ನಾನು ಧೈರ್ಯವಾಗಿರಬೇಕು, ಬಲಗೊಳ್ಳಬೇಕು, ದೇವರಿಗೆ ಹೇಳಬೇಕು, ದೇವರೇ ನನಗೆ ಸಹಾಯ ಮಾಡಪ್ಪ ಎಂದು ಹೇಳುವವರಾಗಿರಬೇಕು. ಹಲ್ಲೆಲೂಯಾ. ದೇವರಿಗೆ ನಾವು ಹೇಳಬೇಕು. ನೋಡು, ದಾ ಯಾಕೋಬನು ಪ್ರಾರ್ಥಿಸಿದ ಪ್ರಾರ್ಥನೆ, ನಿನ್ನ ದಾಸನು ನಾನು, ನಿನ್ನ ನಿನ್ನ ನನ್ನ ಕೇವಲ ನಿನ್ನ ಆಶೀರ್ವಾದಕ್ಕೆ ಅಪಾತ್ರನು ನಾನು, ನಿನ್ನ ವಾಗ್ದಾನವನ್ನು ನೀನು ನೆರವೇರಿಸ್ತೀಯಪ್ಪ, ನನ್ನ ಮೇಲೆ ನೀನು ಎಷ್ಟೋ ಪ್ರೀತಿಯನ್ನಿಟ್ಟು ನಿನ್ನ ವಾಗ್ದಾನವನ್ನ ನೆರವೇರಿಸಿದ್ದೀಯಲ್ಲ, ಏನ್ ನೆರವೇರಿಸಿದ್ಯಾ? ನಾನೇ ನನ್ನ ದೇವ್ರ ವಾಕ್ಯವನ್ನು ಹೇಳ್ತಾನೆ, ಒಂದು ಕೋಲು ಅಲ್ಲಿ ಮುಂದೆ ವಾಕ್ಯ ಹೇಳುತ್ತದೆ, ಆದಿಕಾಂಡ ಮೂವತ್ತೆರಡು ಹತ್ತನೇ ವಾಕ್ಯ, ನಾನು ಮೊದಲು ಈ ಯೋರ್ದಾನ್ ನದಿಯನ್ನು ದಾಟಿದಾಗ, ಸರಿಸುಮಾರು ಎಲ್ಲಿ ಅವನು ದೇವರಿಗೆ ಪ್ರಾರ್ಥನೆ ಮಾಡಿ ಮಾತು ಕೊಟ್ಟು ಹೋದನೋ ಅಲ್ಲಿಗೆ ಬಂದಿದ್ದಾನೆ. ಆ ಯೋರ್ದಾನ್ ಅದಕ್ಕೆ ಅಲ್ಲಿಗೆ ಬಂದ್ಬಿಟ್ಟು ನಾನು ದಾಟಿದಾಗ ನನಗೆ ಒಂದು ಕೋಲು ಮಾತ್ರ ಇತ್ತು, ಒಂದೇ ಒಂದು ಕೋಲು ನನ್ನ ಹತ್ರ ಇತ್ತು, ಈಗ ಎರಡು ಪಾಳೆಗಳಿಗೆ ಒಡೆಯನಾಗಿದ್ದೇನೆ ಎಂದು ಹೇಳ್ತಾ ಇದ್ದಾನೆ. ನನ್ನ ಪ್ರಿಯ ದೇವಜನವೇ, ನಮಗೆ ಆಶೀರ್ವಾದ ಹೆಚ್ಚಾಗಿ ಬರುವಾಗ ವಿರೋಧವು, ಭಯವು, ಆತಂಕವು ಖಂಡಿತ ಬರುತ್ತದೆ. ಇವನು ಬರಿಗೋಲಲ್ಲಿ ಹೋದಾಗಲೂ ಭಯ, ಹಿಂತಿರುಗಿ ಭಯ ಬಂದಾಗಲೂ ಭಯ.
ಆದರೆ ಒಂದೇ ಒಂದು ಅವನ ನಂಬಿರುವುದು, ತನ್ನ ದೇವರು ಸರ್ವಶಕ್ತನು, ತನ್ನ ಮೇಲೆ ಪ್ರೀತಿಯನ್ನಿಟ್ಟಿದ್ದಾನೆ, ತನಗೆ ವಾಗ್ದಾನ ಕೊಟ್ಟಿದ್ದಾನೆ, ವಾಗ್ದಾನವನ್ನ ದೇವರು ನೆರವೇರಿಸಿದ್ದಾನೆ. ಇದನ್ನ ಮಾತ್ರ ಯಾಕೋಬನು ಹೇಳ್ತಾ ಇದ್ದಾನೆ. ಇವತ್ತು ನೀವು ನಾನು ಕೆಲವು ಸಾರಿ ಧೈರ್ಯಸ್ಥರಲ್ಲ, ಕೆಲವು ಸಾರಿ ನಮಗೆ ಭಯಂಕರವಾದಂಥ ನಂಬಿಕೆ ಇರೋದಿಲ್ಲ. ಆದರೆ ಒಂದು ಮಾತ್ರ ನಮಗಿರ್ತದೆ, ನಮ್ಮ ದೇವರು ಸರ್ವಶಕ್ತನು, ನಮ್ಮ ದೇವರು ನನ್ನನ್ನು ಪ್ರೀತಿಸ್ತಾ ಇದ್ದಾನೆ ಅನ್ನುವಂಥ ಅದು ಮಾತ್ರ ನಮಗೆ ಯಾವಾಗಲೂ ಜ್ಞಾಪಕ ಇರ್ತದೆ. ಹಾಗಿರುವಾಗ ನನ್ನ ಪ್ರಿಯ ದೇವಜನವೇ, ನಿಮ್ಮ ನನ್ನ ಮೇಲೆ ದೇವರ ಪ್ರೀತಿ ಇರುವಾಗ ದೇವರು ನಮ್ಮನ್ನ ಕರುಣಿಸೇ ಕರುಣಿಸುತ್ತಾನೆ. ನಮ್ಮ ಅಲ್ಪ ಸ್ಥಿತಿಯಿಂದ ಅಧಿಕ ಸ್ಥಿತಿಗೆ, ಸ್ವಲ್ಪ ಸ್ಥಿತಿಗೆ ಸಮೃದ್ಧಿಗೆ ನಡೆಸಲಿಕ್ಕೆ ಆತ ಶಕ್ತನು. ಆದರೂ ಭಯ ಇದ್ದೇ ಇರ್ತದೆ, ನಮಗೆ ಆತಂಕ ಇದ್ದೇ ಇರ್ತದೆ, ಸಮಸ್ಯೆಗಳಿದ್ದೇ ಇರ್ತದೆ. ಆದರೆ ದೇವರು ಮಾತ್ರ ತನ್ನ ವಾಗ್ದಾನವನ್ನ ನೆರವೇರಿಸದೆ ಬಿಡುವುದಿಲ್ಲ. ಈಗೇನಾಯ್ತು, ಈ ರೀತಿಯಾಗಿ ಅವನು ಪ್ರಾರ್ಥನೆ ಮಾಡಿ ಮಾಡಿ ಅಯ್ಯೋ ದೇವರೇ ಏನಾಗುತ್ತೋಪ್ಪ, ಏನ್ ನಡೆಯುತ್ತೋಪ್ಪ ಅಂದುಕೊಳ್ಳುತ್ತಾ ಇದ್ದರೆ, ಮುಂದೆ ನೀವು ಆದಿಕಾಂಡ ಗ್ರಂಥ ಮೂವತ್ತ ಮೂರನೇ ಅಧ್ಯಾಯದ ನಾಲ್ಕನೇ ವಚನದಲ್ಲಿ ಆದರೆ ಆದರೆ ಅಂದ್ರೆ ಯಾಕೋಬನ್ ನೆನೆಸ್ತಾ ಇರೋದು ಬೇರೆ, ಆದರೆ ಏಸಾವನು ಅವನನ್ನ ಎದುರುಗೊಳ್ಳುವುದಕ್ಕೆ ಓಡಿ ಬಂದು ಅವನ ಕೊರಳನ್ನ ಅಪ್ಪಿಕೊಂಡು ಮುದ್ದಿಟ್ಟನು, ಅವರಿಬ್ಬರು ಕಣ್ಣೀರಿಟ್ಟರು ಅಂತ, ಕಣ್ಣೀರು ಸುರಿಸಿದರು ಅಂತ ನಾವಲ್ಲಿ ನೋಡ್ತಾ ಇದ್ದೇವೆ. ನೋಡಿದ್ರೆ ಎಂತ ಒಂದು ಮಾತಲ್ಲಿ ಹೇಳ್ತದೆ, ಆದರೆ ಆದರೆ ಏನು, ಯಾಕೋಬನು ಭಯಪಟ್ಟಿದ್ದ. ಅಲ್ಲಿ ಹೇಳ್ತಾ ಇದೆ ವಾಕ್ಯದಲ್ಲಿ, ಯಾಕೋಬನಿಗೆ ಬಹು ಭಯವು ಕಳವಳವು ಉಂಟಾಯಿತು. ಮೂವತ್ತೆರಡನೇ ಅಧ್ಯಾಯ ಏಳನೇ ವಚನದಲ್ಲಿ ಬಹು ಭಯವು ಕಳವಳವು ಉಂಟಾಯಿತು. ಹೌದು, ನಮ್ಮ ಅಣ್ಣ ಬರ್ತಾ ಇದ್ದಾನೆ ಅಂತ, ಅದು ಅಣ್ಣ ಬರೋದು ಓಕೆ, ನಾನೂರು ಜನರೊಟ್ಟಿಗೆ ಬರ್ತಾ ಇದ್ದಾನೆ ಅಂತ ಹೇಳಿದ ತಕ್ಷಣ ಕೆಲವು ಸಾರಿ ಬ್ಯಾಡ್ ನ್ಯೂಸ್ ನಮ್ಗೆ ಈಗೇನೆ ಬ್ಯಾಡ್ ನ್ಯೂಸ್ ಯಾರಾದ್ರೂ ಫೋನ್ ಮಾಡಿ ಹಿಂಗ ಆಯ್ತು, ಹಿಂಗ ಆಗುತ್ತೆ, ಹಿಂಗಂತೆ ಅಂತ ಹೇಳಿದ್ರೆ ಸಾಕು, ನಮಗೇನಾಗ್ಬಿಡುತ್ತೆ, ಒಂದು ರೀತಿಯಾಗಿ ಭಯ ಆತಂಕ ಶುರುವಾಗ್ಬಿಡುತ್ತೆ. ಅಂತ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಪ್ರಿಯ ದೇವಜನವೇ? ಬ್ಯಾಡ್ ನ್ಯೂಸ್ ನಿಮ್ಮ ಕದವು ತಟ್ಟಿದಾಗ, ಬ್ಯಾಡ್ ನ್ಯೂಸ್ ನಿಮಗೆ ಫೋನಲ್ಲಿ ಬಂದಾಗ, ಬ್ಯಾಡ್ ನ್ಯೂಸ್ ನಿಮ್ಗೆ ಬಂದಾಗ ಏನ್ ಮಾಡ್ಬೇಕು? ದೇವರ ಮುಂದೆ ಒಂದೇ ಒಂದು ಸಣ್ಣ ಪ್ರಾರ್ಥನೆ, ಯಾಕೋಬನಂತೆ ಒಂದು ಸಣ್ಣ ಪ್ರಾರ್ಥನೆ ಮಾಡಬೇಕು. ಅವನ ಹೃದಯದಲ್ಲಿ ಭಯ ಇದೆ, ಅವನ ಜೀವಿತದಲ್ಲಿ ಆತಂಕ ಇದೆ. ದೇವರೇ ಯಾಕಪ್ಪ ಈ ತರ ಅನ್ನುವಂಥ ಕಳವಳ ಆತನಿಗೆ ಬಹು ಭಯವೂ ಕಳವಳವೂ ಉಂಟಾದವು. ಆದರೆ ಆ ಕಳವಳದಲ್ಲಿ ಅವನು, ಪಾ ನಿನ್ನ ದಾಸನಾದ ನನ್ನ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟಿದ್ದೀಯಲ್ಲಪ್ಪ, ನಿನ್ನ ವಾಗ್ದಾನವನ್ನು ನೆರವೇರಿಸಿದ್ದೀಯಲ್ಲಪ್ಪ, ನಾನು ಅದಕ್ಕೆ ಕೇವಲ ಅಪಾತ್ರನಾಗಿದ್ದೇನೆ, ನಾನು ಅದಕ್ಕೆ ಅರ್ಹನಲ್ಲಪ್ಪ ಎಂದು ಹೇಳಿ ತನ್ನನ್ನೇ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಈ ಪ್ರಾರ್ಥನೆ ಮಾಡಿದ ಮೇಲೆ ಆ ಏನ್ ನಡೀತದೆ, ಆ ಅಣ್ಣ ನಾನೂರು ಜನರಿಂದ ಬಂದು, ಆಮೇನ್, ಎಂತ ಒಂದು ದೇವರಿಗೆ ಸ್ತೋತ್ರ, ಎಂತ ಒಂದು ವಿಚಾರ ಗೊತ್ತಾ? ನಾನೂರು ಜನರನ್ನ ಎತ್ಕೊಂಡು ನನ್ನ ತಮ್ಮ ಬರ್ತಾ ಇದ್ದಾನೆ, ಬನ್ನಿ ಎಂಜಾಯ್ ಮಾಡೋಣ, ಬನ್ನಿ ಎದುರುಗೊಳ್ಳೋಣ ಅಂತ ಹೇಳ್ಬಿಟ್ಟು ಖುಷಿಯಾಗಿ ಬರ್ತಾನೆ. ಹಲ್ಲೆಲೂಯಾ. ನಿನ್ನ ಶತ್ರುವನ್ನು ಕೂಡ ಮಿತ್ರನನ್ನಾಗಿ ಮಾಡೋದಕ್ಕೆ ದೇವರು ಶಕ್ತನು. ಅವನು ಶತ್ರುವಲ್ಲ, ಆದರೂ ಯಾಕೋಬನು ಅಂದುಕೊಳ್ತಾ ಇದ್ದಾನೆ, ನನ್ನ ಅಣ್ಣ ಶತ್ರು ಆಗ್ಬಿಟ್ಟಿದ್ದಾನೆ, ನನ್ನನ್ನು ಕೊಂದೇ ಬಿಡ್ತಾನೆ, ಆದ್ರೆ ಯುದ್ಧ ಮಾಡೋಕ್ಕಾಗಲ್ಲ ಇವನಿಗೆ, ಆದ್ರೆ ಏನ್ ಮಾಡೋದು, ತಪ್ಪಿಸ್ಕೊಳ್ಬೇಕಲ್ವಾ? ಭಯ, ಆತಂಕ. ಇವತ್ತು ನನ್ನ ಪ್ರಿಯ ದೇವ ಜನವೇ, ನಮ್ಮ ಶತ್ರುಗಳನ್ನ ಮಿತ್ರನಾಗಿ ಮಾಡುವುದಕ್ಕೆ ಇಲ್ಲಿ ಹೇಳ್ತದೆ, ಅಲ್ಲಿ ಬಂದು ಹೇಳ್ತದೆ, ಓಡಿ ಬಂದವರ ಕೊರಳನ್ನು ಅಪ್ಪಿಕೊಂಡು ಮುದ್ದಿಟ್ಟನು ಅಂತ ಹೇಳ್ತಾ ಇದೆ. ಹೊಡಿತಾನೆ ಅಂದ್ಕೊಂಡವನು ಮುದ್ದಿಡ್ತಾ ಇದ್ದಾನೆ. ಇವತ್ತು ನಿಮ್ಮನ್ನು ಹೊಡಿತಾರೆ, ನಿಮ್ಮನ್ನ ಬೈತಾರೆ, ನಿಮಗೆ ತೊಂದರೆ ಕೊಡ್ತಾರೆ ಅಂತ ಆಲೋಚನೆ ಮಾಡ್ತಾ ಇದ್ದೀರಾ. ಯಾಕೋಬನಂತೆ ನೀವು ನಾನು ಪ್ರಾರ್ಥನೆ ಮಾಡೋಣ. ನಮ್ಮ ಪ್ರಾರ್ಥನೆಗಳನ್ನ ಕೇಳುವಂತ ದೇವರು ಖಂಡಿತ ನಮ್ಮ ಶತ್ರುಗಳು ಬಂದು ನಮ್ಮನ್ನು ಅಪ್ಪಿಕೊಳ್ಳುವಂತೆ ಮಾಡುವಂತ ಶಕ್ತನಾದ ದೇವರು. ಅವರಿಬ್ಬರು ಕಣ್ಣೀರು ಸುರಿಸಿದರು. ಕಾರಣ ಯಾಕೆ ಅವರಿಬ್ಬರು ಕಣ್ಣೀರು ಸುರಿಸಿದ್ರು ಗೊತ್ತಾ? ಇಬ್ಬರು ಒಬ್ಬರನ್ನೊಬ್ರು ತುಂಬಾ ಮಿಸ್ ಮಾಡ್ಕೊಂಡಿದ್ದಾರೆ. ತುಂಬಾ ವರ್ಷಗಳಾಯ್ತು, ಹೇಗಿದೀಯ ತಮ್ಮ, ಅಣ್ಣ ಹೇಗಿದೀಯ ಅಣ್ಣ ಅಂತ ಹೇಳಿ ಒಬ್ರಿಗೊಬ್ಬರು ಮಾತಾಡ್ಕೊಂಡು ತಪ್ಕೊಂಡು ಕಣ್ಣೀರು ಸುರಿಸಿದ್ರು ಅಂತ ದೇವರ ವಾಕ್ಯದಲ್ಲಿ ಹೇಳ್ತಾ ಇದೆ. ನನ್ನ ಪ್ರಿಯ ದೇವ ಜನವೇ, ನಾವು ಅನೇಕ ಸಾರಿ ನಾವು ಪ್ರಾರ್ಥಿಸುವಾಗ ನಮ್ಮ ಪ್ರಾರ್ಥನೆಗಳನ್ನ ದೇವರು ಆಲಿಸುತ್ತಾನೆ, ಉತ್ತರ ಕೊಡುತ್ತಾನೆ. ನಮ್ಮನ್ನು ನಾವು ತಗ್ಗಿಸಿಕೊಂಡು ದೇವರ ಕರುಣೆ ಕೃಪೆಗಾಗಿ ನಾವು ಬೇಡಿಕೊಳ್ಳುವಾಗ ದೇವರು ಖಂಡಿತವಾಗಿ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರವನ್ನು ಕೊಡುವಂತವನಾಗಿದ್ದಾನೆ. ಕರ್ತನು ತಾನೇ ಈ ರೀತಿಯಾದಂಥ ಪರಿಸ್ಥಿತಿಗಳು ನೀವೇನಾದರೂ ಹಾದು ಹೋಗುತ್ತಾ ಇದ್ರೆ, ಭಯಂಕರವಾದಂಥ ಭಯ, ಕಳವಳ, ಒಂದು ವೇಳೆ ಬ್ಯಾಡ್ ನ್ಯೂಸ್ ಬಂತು, ಯಾರೋ ಎದುರಾಗಿ ಬರ್ತಾ ಇದ್ದಾರೆ, ಟೈಮ್ ಹತ್ತಿರ ಆಗೋಯ್ತು, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅನ್ನುವಂಥ ಪರಿಸ್ಥಿತಿ ನಿಮಗೆ ಬಂದ್ರೆ ನೀವು ನಾನು ಏನು ಮಾಡ್ಬೇಕು ಗೊತ್ತಾ? ಯಾಕೋಬನಂತೆ ಕರ್ತನ ಮುಂದೆ ನಾವು ಪ್ರಾರ್ಥಿಸುವುದಾದರೆ ಕರ್ತನು ನಮ್ಮ ಪ್ರಾರ್ಥನೆಯನ್ನು ಆಲಿಸುವಕ್ಕೆ ಶಕ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರ. ಕರ್ತನು ನಿಮ್ಮನ್ನ ಹೇರಳವಾಗಿ ಆಶೀರ್ವಾದ ಮಾಡ್ಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಮ ತಂದೆಯಾದ ದೇವರೇ, ಈ ದಿನಕ್ಕಾಗಿ ಸ್ತೋತ್ರ. ಆಮೇನ್. ಹೌದು ಸ್ವಾಮಿ, ಹಿಂತಿರುಗಿ ಬರಬೇಕೆಂದು ತೀರ್ಮಾನ ಮಾಡಿಕೊಂಡು ದೇವರ ಚಿತ್ತಾನುಸಾರವಾಗಿ ಆಶೀರ್ವದಿಸಲ್ಪಟ್ಟವನಾಗಿ ವಾಗ್ದಾನವನ್ನ ನೆನಪು ಮಾಡಿಕೊಂಡು ಮತ್ತೆ ನಾನು ಹೇಳಿದಂತೆ ಹೋಗಬೇಕು ಎಂದು ಹೇಳಿ ಹಿಂತಿರುಗಿ ಬರುತ್ತಿರುವಾಗ, ಇಗೋ ಕರ್ತನೆ, ಅವನಿಗೊಂದು ಬ್ಯಾಡ್ ನ್ಯೂಸ್ ಬಂತಪ್ಪ, ಅವನಿಗೊಂದು ವಿರೋಧವಾದಂತ ಸಂದೇಶ ಬಂತು. ಅದೇನೆಂದ್ರೆ ನಿನ್ನ ಅಣ್ಣ ನಾನೂರು ಜನರೊಟ್ಟಿಗೆ ಬರ್ತಾ ಇದ್ದಾನೆ ಅಂತ. ಅಪ್ಪ, ಅದನ್ನು ಕೇಳಿ ಅಯ್ಯೋ ನನ್ನನ್ನ ಸಾಯಿಸ್ಬಿಡ್ತಾನೇನೋ, ನನ್ನವರನ್ನ ಸಾಯಿಸ್ಬಿಡ್ತಾನೇನೋ ಎನ್ನುವ ಬಹುಭಯವು ಕಳವಳವು ಉಂಟಾದಾಗ ಅಪ್ಪ ಅವನು ಯುದ್ಧಕ್ಕೆ ಸಿದ್ಧಲಾಗಲಿಲ್ಲ, ಓಡಿ ಹೋಗಲಿಲ್ಲ. ಬದಲಾಗಿ ತಂದೆ ದೇವಾ, ಅವನು ಕರ್ತನೇ ತನ್ನನ್ನ ದೇವರೇ ನಿನ್ನ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿದನು. ಯಾವಾಗ ಯಾಕೋಬನು ಪ್ರಾರ್ಥಿಸಿದನೋ, ಅಪ್ಪ ನಾನು ನಿನ್ನ ದಾಸನು, ನೀನೆಷ್ಟು ನನ್ನ ಪ್ರೀತಿ ಮಾಡಿದ್ದಿ, ನನ್ನ ಪಾತ್ರನು ಎಂದು ನಮ್ರತೆಯಿಂದ ಪಶ್ಚಾತ್ತಾಪದಿಂದ ಪ್ರಾರ್ಥನೆಯನ್ನ ಮಾಡಿದಾಗ ಇಗೋ ಕರ್ತನೆ ದೇವರೇ, ಹಾಲೆಲೂಯ, ಅವನ ಜೀವಿತದಲ್ಲಿ ಅಪ್ಪ ಕರ್ತನೆ ದೇವರೇ ಭಯವೆಲ್ಲ ಹೋಗಿ ಅಣ್ಣನನ್ನ ಅಪ್ಪಿಕೊಂಡು ಕಣ್ಣೀರು ಸುರಿಸಿ ಆನಂದಪಟ್ಟರು ಎಂದು ನಾವು ನೋಡುತ್ತಾ ಇದ್ದೇವೆ. ತಂದೆಯೇ, ನಮ್ಮ ದುಃಖವನ್ನ ಸಂತೋಷವನ್ನಾಗಿ ಮಾಡುವಾತನೇ, ನಮ್ಮ ಎದುರಾಗಿ ಬರುವ ಶತ್ರುಗಳನ್ನ ಮಿತ್ರರನ್ನಾಗಿ ಮಾಡುವ ದೇವರೇ, ನಮ್ಮ ಜೀವಿತದಲ್ಲಿ ನಾವು ಅಂದುಕೊಂಡದ್ದನ್ನೆಲ್ಲ ತೆಗೆದು ಬಿಟ್ಟು ಬಾಪ ಧೈರ್ಯವನ್ನು ಕೊಡುವಂತ ದೇವರೇ, ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಇವತ್ತಪ್ಪ ನಾವು ಯಾರೆಲ್ಲ ಆಮೇನ್ ಜೀಸಸ್ ಇದೇ ರೀತಿಯಾದಂಥ ಪರಿಸ್ಥಿತಿ ಯಾರಿಗಾದ್ರೂ ಎದುರಾಗುತ್ತಿರಬಹುದು. ಆದರೆ ನೀವು ಅಪ್ಪ ಕರ್ತನೆ ಶತ್ರುಗಳು, ಸಾಲಗಾರರು, ಸಮಸ್ಯೆಗಳು, ತಮ್ಮ ವಿರೋಧಿಗಳು ಏನೇ ಎದುರಾದರೂ ಕೂಡ ಒಂದು ನಂಬಿಕೆಯಿಂದ ಈ ಪ್ರಾರ್ಥ ಪ್ರಾರ್ಥನೆಯನ್ನ ಮಾಡುವುದಾದರೆ, ಆಮೇನ್, thank you Jesus. ಯಾಕೋಬನಿಗೆ ಸಹಾಯ ಮಾಡಿದ ದೇವರು ನಮಗೂ ಕೂಡ ಸಹಾಯ ಮಾಡಲಿಕ್ಕೆ ಶಕ್ತನಾದ ದೇವರು, ನಿನ್ನ ನಾಮಕ್ಕೆ ಕೋಟಿ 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 ವಂದನೆಗಳು ಸ್ವಾಮಿ. ಈ ಪ್ರಾರ್ಥನೆ ಮಾಡಿದ ಪ್ರತಿಯೊಬ್ಬರನ್ನು ಅನುಗ್ರಹಿಸು, ನಿನ್ನ ಕೃಪೆ, ಅನುಗ್ರಹ, ಆಶೀರ್ವಾದಗಳಿಂದ ಅವನ್ನ ತುಂಬಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರುಣಾಮಯನೇ ನಿನಗೆ ಸ್ತೋತ್ರ, ಕೃಪಾಪೂರ್ಣನಾದ ದೇವರೇ ನಿನಗೆ ಸ್ತೋತ್ರ. ಈ ಪ್ರಾರ್ಥನೆಗಳನ್ನು ಆಲಿಸಿ ಇವರ ಕಷ್ಟಗಳಿಗೆ ಉತ್ತರಿಸಿ, ಅಪಾದೇವರು ಯಾಕೋಬನಿಗೆ ಉತ್ತರಿಸಿದ ಹಾಗೆ ಇವರಿಗೂ ಉತ್ತರಿಸಿ ಸಹಾಯ ಮಾಡಿಕೊಡಬೇಕೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ಒಡೆಯನು ಕ್ರಿಸ್ತನಾಗಿರುವಂತ ನಜರೇತಿನ ಯೇಸು ಕ್ರಿಸ್ತನ ಅತಿ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಪರಮ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ಈಗಾಗಲೇ ನಾನು ಹೇಳಿದ ಹಾಗೆ ನೀವು ಬೀದರ್ನಲ್ಲಿದ್ದರೆ ದಯಮಾಡಿ ಆ ನಾಳೆಯ ಮೀಟಿಂಗನ್ನು ನೀವು ಜಾಯಿನ್ ಮಾಡಿರಿ. ನಿಮಗೇನಾದರೂ ಕಾಂಟ್ಯಾಕ್ಟ್ ನಂಬರ್ ಬೇಕಾದರೆ ನಾನು ಆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನೆ, ಆ ನಂಬರ್ಗೆ ಕರೆ ಮಾಡಿ ಯಾವ ಸಮಯದಲ್ಲಿ ಮೀಟಿಂಗ್ ಇದೆ ಮತ್ತು ಏನು ಎಂಬುದಾಗಿ ನೀವು ತಿಳಿದುಕೊಳ್ಳ್ರಿ ಅಂತಾನು ಪ್ರಾರ್ಥನೆ ಮಾಡ್ತೇನೆ. ನಾನು ಮೀಟಿಂಗ್ಗೆ ಬರುವಾಗ ಇಲ್ಲಿ ಸಭೆಯ ಆಲಯದ ಕೆಲಸ ಇದೆ, ಸೊ ಅದು ನಡೆಯುವಂತೆ ಆಲಯದ ಕೆಲಸ ಪೂರ್ತಿಯಾಗುವುದಕ್ಕಾಗಿ ನೀವು ಕೂಡ ಪ್ರಾರ್ಥನೆ ಮಾಡಬೇಕಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಖಂಡಿತ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನಾನು ನಂಬ್ತಾ ಇದ್ದೇನೆ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ನಿಮ್ಮೆಲ್ಲರಿಗೂ shalom. Praise the Lord Jesus.